ಇಂದು ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಮತ್ತು ವಿವಿಧ ರೈತರ ಮುಖಂಡರ ಎಲ್ಲಾ ಗೆಳೆಯರ ಬಳಗದ ಇವತ್ತು ನೇತೃತ್ವದಲ್ಲಿ ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಹುದೊಡ್ಡ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಮಾನ್ಯ ಕೃಷಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ನಾವು ಮನವಿ ಸಲ್ಲಿಸ್ತಕ್ಕಂಥ ಉದ್ದೇಶವೇನೆಂದರೆ, ಆ ರಾಜ್ಯದಲ್ಲಿ ಅದರಲ್ಲೂ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಮಳೆಯಾಗಿದ್ದು, ಈ ಅತಿವೃಷ್ಟಿ ಮಳೆಯಿಂದ ರಾಜ್ಯದ ರೈತರು, ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆ ರೈತರು ಇವತ್ತಿನದ ಅತಿವೃಷ್ಟಿ ಮಳೆಯಿಂದ ಮುಂಗಾರು ಬೆಳೆಗಳಾದಂಥ ತೊಗರಿ, ಉದ್ದು, ಹೆಸರು, ಆ ಮತ್ತೆ ಎಳ್ಳು, ಸೂರ್ಯಪಾನ ಇನ್ನಿತರ ಬೆಳೆಗಳೇನದ ಸಂಪೂರ್ಣವಾಗಿ ಮಳೆ ಮಳೆ ನೀರಿಂದ ಆವರಿಸಿಕೊಂಡು ಇವತ್ತು ಕೊಳೆತೋಗಿವೆ ಬೆಳೆ. ದಯಮಾಡಿ ರೈತರೇನದ ಇವತ್ತ ಸಾಲ ಸೂಲ ಮಾಡಿ ಬೀಜ ಬೀಜ ಮತ್ತು ಗೊಬ್ಬರ ಹಾಕಿದಂತ ಪರಿಸ್ಥಿತಿ ರೈತರು ಇವತ್ತೇನದ ಅದನ್ನ ಮುಟ್ಟಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ರೈತರಿಗೆ ಏನದ ಬೆಳೆ ಏನ್ ಇವತ್ತು ಹಾನಿ ಒಳದಂತ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರಧನ ನೀಡಿ ಅವರ ಬೆನ್ನಿಗೆ ಬೆಳಕಾಗಿ ನಿಲ್ಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೃಷಿ ಸಚಿವರು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸರ್, ಅಮೃತ್ ಪಾಟೀಲ್ ಸಿರ್ನೂರ್, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗ ಸೇನೆ.